Hi, ಎಲ್ಲರಿಗೂ ನಮಸ್ತೆ. Welcome to GK Mind Quiz channel. ಈ ವಿಡಿಯೋದ ಮೊದಲ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 1. ಅಮೇರಿಕಾದ ರಾಜಧಾನಿ ಯಾವುದು? Option A Washington, option B Chicago, option C Sydney, option D London. ಮತ್ತೊಮ್ಮೆ ಪ್ರಶ್ನೆ, ಅಮೇರಿಕಾದ ರಾಜಧಾನಿ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವಾಷಿಂಗ್ಟನ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 2. ಭಾರತದ ಧ್ವಜದಲ್ಲಿ ಬಿಳಿ ಬಣ್ಣದ ಸಂಕೇತವೇನು? Option A Shanti, option B ತ್ಯಾಗ, ಆಪ್ಷನ್ ಸಿ ಅಹಿಂಸೆ, ಆಪ್ಷನ್ ಡಿ ಧೈರ್ಯ. ಮತ್ತೊಮ್ಮೆ ಪ್ರಶ್ನೆ, ಭಾರತದ ಧ್ವಜದಲ್ಲಿ ಬಿಳಿ ಬಣ್ಣದ ಸಂಕೇತವೇನು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಶಾಂತಿ. ಮುಂದಿನ ಪ್ರಶ್ನೆ, ಪ್ರಶ್ನೆ 3. ಒಂಟೆ 3 ನಿಮಿಷದಲ್ಲಿ ಎಷ್ಟು ಲೀಟರ್ ನೀರನ್ನು ಕುಡಿಯುತ್ತದೆ? Option A 200 litre, option B 150 litre, option C 180 litre, option D 230 litre. ಮತ್ತೊಮ್ಮೆ ಪ್ರಶ್ನೆ, ಒಂಟೆ 3 ನಿಮಿಷದಲ್ಲಿ ಎಷ್ಟು ಲೀಟರ್ ನೀರನ್ನು ಕುಡಿಯುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ 200 ಲೀಟರ್. ಮುಂದಿನ ಪ್ರಶ್ನೆ, ಪ್ರಶ್ನೆ 4. ಗೋಲ್ ಗುಂಬಜ್ ಯಾವ ಜಿಲ್ಲೆಯಲ್ಲಿದೆ? Option A Kolar, option B Bijapur, option C Hassan, option D Mandya. ಮತ್ತೊಮ್ಮೆ ಪ್ರಶ್ನೆ, ಗೋಲ್ ಗುಂಬಜ್ ಯಾವ ಜಿಲ್ಲೆಯಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಿಜಾಪುರ್. ಮುಂದಿನ ಪ್ರಶ್ನೆ, ಪ್ರಶ್ನೆ 5. ಬಿಸಿ ನೀರು ಕುಡಿಯುವುದರಿಂದ ಏನು ಉಪಯೋಗ? ಆಪ್ಷನ್ ಎ BP ನಿಯಂತ್ರಣ, ಆಪ್ಷನ್ ಬಿ ತೂಕ ನಿಯಂತ್ರಣ, ಆಪ್ಷನ್ ಸಿ ಉತ್ತಮ ಜೀರ್ಣಕ್ರಿಯೆ, ಆಪ್ಷನ್ ಡಿ ಗ್ಯಾಸ್ಟ್ರಿಕ್. ಮತ್ತೊಮ್ಮೆ ಪ್ರಶ್ನೆ, ಬಿಸಿ ನೀರು ಕುಡಿಯುವುದರಿಂದ ಏನು ಉಪಯೋಗ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತಮ ಜೀರ್ಣಕ್ರಿಯೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 6. ಯಾವ ದೇಶದ ಜನರು ಹೆಚ್ಚು ಬುದ್ಧಿವಂತರು? Option A America, option B Japan, option C India, option D Korea. ಮತ್ತೊಮ್ಮೆ ಪ್ರಶ್ನೆ, ಯಾವ ದೇಶದ ಜನರು ಹೆಚ್ಚು ಬುದ್ಧಿವಂತರು?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಮುಂದಿನ ಪ್ರಶ್ನೆ, ಪ್ರಶ್ನೆ 7, ಭಾರತದಲ್ಲಿ ದೊಡ್ಡ ಕ್ರಿಕೆಟ್ ಆಟಗಾರ ಯಾರು? Option A Dhoni, option B Sachin Tendulkar, option C Bumrah, option D Virat Kohli. ಮತ್ತೊಮ್ಮೆ ಪ್ರಶ್ನೆ, ಭಾರತದಲ್ಲಿ ದೊಡ್ಡ ಕ್ರಿಕೆಟ್ ಆಟಗಾರ ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಚಿನ್ ತೆಂಡೂಲ್ಕರ್. ಮುಂದಿನ ಪ್ರಶ್ನೆ, ಪ್ರಶ್ನೆ 8, ಟಿವಿಯನ್ನು ಕಂಡುಹಿಡಿದ ದೇಶ ಯಾವುದು? Option A Korea, option B America, option C Scotland, option D Russia. ಮತ್ತೊಮ್ಮೆ ಪ್ರಶ್ನೆ, ಟಿವಿಯನ್ನು ಕಂಡುಹಿಡಿದ ದೇಶ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಕಾಟ್ಲ್ಯಾಂಡ್. ಮುಂದಿನ ಪ್ರಶ್ನೆ, ಪ್ರಶ್ನೆ 9, ದೇಹದ ಅತ್ಯಂತ ದೊಡ್ಡ ಮೂಳೆ ಯಾವುದು? ಆಪ್ಷನ್ ಎ ಬೆನ್ನು, ಆಪ್ಷನ್ ಬಿ ತೊಡೆಯ ಮೂಳೆ, ಆಪ್ಷನ್ ಸಿ ಕೈ, ಆಪ್ಷನ್ ಡಿ ತಲೆಬುರುಡೆ. ಮತ್ತೊಮ್ಮೆ ಪ್ರಶ್ನೆ, ದೇಹದ ಅತ್ಯಂತ ದೊಡ್ಡ ಮೂಳೆ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ತೊಡೆಯ ಮೂಳೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 10, ಭಾರತದ ದೊಡ್ಡ ಜಿಲ್ಲೆ ಯಾವುದು? Option A Bengaluru, option B Hyderabad, option C Jaipur, option D Kutch ಜಿಲ್ಲೆ. ಮತ್ತೊಮ್ಮೆ ಪ್ರಶ್ನೆ, ಭಾರತದ ದೊಡ್ಡ ಜಿಲ್ಲೆ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಚ್ ಜಿಲ್ಲೆ. ಮುಂದಿನ ಪ್ರಶ್ನೆ, ಪ್ರಶ್ನೆ 11, ಭಾರತದ ದೊಡ್ಡ ವಿಮಾನ ನಿಲ್ದಾಣ ಎಲ್ಲಿದೆ? Option A Yelahanka, option B New Delhi, option C Devanahalli, option D Bengaluru. ಮತ್ತೊಮ್ಮೆ ಪ್ರಶ್ನೆ, ಭಾರತದ ದೊಡ್ಡ ವಿಮಾನ ನಿಲ್ದಾಣ ಎಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನವದೆಹಲಿ. ಮುಂದಿನ ಪ್ರಶ್ನೆ, ಪ್ರಶ್ನೆ 12, ಭಾರತದಲ್ಲಿ ಆಚರಿಸುವ ದೊಡ್ಡ ಹಬ್ಬ ಯಾವುದು? Option A Deepavali, option B Dasara, option C Sankranti, option D Shivaratri. ಮತ್ತೊಮ್ಮೆ ಪ್ರಶ್ನೆ, ಭಾರತದಲ್ಲಿ ಆಚರಿಸುವ ದೊಡ್ಡ ಹಬ್ಬ ಯಾವುದು?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ದೀಪಾವಳಿ. ಮುಂದಿನ ಪ್ರಶ್ನೆ, ಪ್ರಶ್ನೆ 13, ದುಡ್ಡು ಮಾಡುವುದರಲ್ಲಿ ನಂಬರ್ 1 ರಾಶಿ ಯಾವುದು? ಆಪ್ಷನ್ ಎ ಕರ್ಕಾಟಕ ರಾಶಿ, ಆಪ್ಷನ್ ಬಿ ವೃಶ್ಚಿಕ ರಾಶಿ, ಆಪ್ಷನ್ ಸಿ ಸಿಂಹ ರಾಶಿ, ಆಪ್ಷನ್ ಡಿ ಮಿಥುನ ರಾಶಿ. ಮತ್ತೊಮ್ಮೆ ಪ್ರಶ್ನೆ, ದುಡ್ಡು ಮಾಡುವುದರಲ್ಲಿ ನಂಬರ್ 1 ರಾಶಿ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕರ್ಕಾಟಕ ರಾಶಿ, ಆಪ್ಷನ್ ಸಿ ಸಿಂಹ ರಾಶಿ. ಪ್ರಶ್ನೆ 14, ಯೋಗ ಮೊದಲು ಯಾವ ದೇಶದಲ್ಲಿ ಉಗಮವಾಯಿತು? Option A America, option B Bharat, option C Russia, option D China. ಮತ್ತೊಮ್ಮೆ ಪ್ರಶ್ನೆ, ಯೋಗ ಮೊದಲು ಯಾವ ದೇಶದಲ್ಲಿ ಉಗಮವಾಯಿತು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಕೊನೆಯ ಹಾಗೂ 15ನೆಯ ಪ್ರಶ್ನೆ, ಅಮೆಜಾನ್ ಯಾವ ದೇಶದ company? Option A Britain, option B America, option C Japan, option D Russia. ಮತ್ತೊಮ್ಮೆ ಪ್ರಶ್ನೆ, ಅಮೆಜಾನ್ ಯಾವ ದೇಶದ ಕಂಪನಿಯಾಗಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆರಿಕಾ.
ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಥರದ ಹೊಸ ಹೊಸ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.